ಸೊ ಆಡಿದ ಮಾತು ನಿಜ ಮಾಡ್ಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಗೆದ್ದಂತ ಒಂದು ಅದ್ಭುತವಾದಂಥ ಎಲೆಕ್ಟ್ರಿಕ್ ಸ್ಕೂಟರ್, ಹಳದಿ ಬಣ್ಣದ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಇದೀಗ ಒಂದು ಅದ್ಭುತವಾದಂಥ ರೈಟ್ಫುಲ್ ನೆಸೆಸಿಟಿ ಇರುವಂಥ ಹುಡುಗನಿಗೆ ದಾನವನ್ನ ಮಾಡಿದ್ದಾರೆ, ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ದಾನ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗ್ಬಿಡುತ್ತೆ, ಒಂದು ಚಿಕ್ಕ ವರ್ಡ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಕೊಡುಗೆ ಅಂತ ಹೇಳ್ಬೋದು, ಹೆಲ್ಪ್ ಆಗಿರುತ್ತೆ. ಸೊ ಅಂಥವ್ರಿಗೆ ಒಂದು ಹೆಲ್ಪನ್ನ ಮಾಡಿದ್ದಾರೆ. ಒಂದು ನಿಜಕ್ಕೂ ಒಂದು ಕರೆಕ್ಟ್ ಆಗಿರುವಂಥ ಪರ್ಸನ್ ಅನ್ನ ಹುಡುಕಿದ್ದಾರಂತೆ. ತಂದೆ ಇಲ್ವಂತೆ, ಸೊ ತಾಯಿಯನ್ನು ಅವರೇ ನೋಡ್ಕೋತಾ ಇರೋದು. ಒಂದು ಸಣ್ಣ ಪುಟ್ಟ ಒಂದು ಚಿಕ್ಕ ಒಂದು ರೋಡ್ ಸೈಡ್ ಇರುವಂಥ ಒಂದು ಏನು ಕ್ಯಾ ಇದು ಅಂತಾರಲ್ಲ, ಗಾಡಿ ಅಂತಾರಲ್ಲ, ಅಲ್ಲಿ ಕೆಲಸ ಮಾಡ್ತಾರೆ. ಸೊ ನಂತರದಲ್ಲಿ ಸಂಜೆ ಹೊತ್ತು ಒಂದು ಫುಡ್ ಡೆಲಿವರಿ ಮಾಡ್ತಾರೆ. ಅವ್ರ ಹತ್ರ ಗಾಡಿ ಇರೋದಿಲ್ಲ. ತುಂಬ ಜನರಿಗೆ, ತುಂಬ ಜನರು ಇವರಿಗೇನೆ ಮೋಸ ಮಾಡಿಬಿಟ್ಟಿರ್ತಾರೆ, ದುಡ್ಡು ಇಸ್ಕೊಳ್ಳೋದು, ಮೋಸ ಮಾಡೋದು, ಆ ರೀತಿ ಎಲ್ಲ ಮೋಸ ಹೋಗ್ಬಿಟ್ಟಿರ್ತಾರೆ. ತುಂಬಾ ಮುಗ್ಧ ಹುಡುಗನಾಗಿರ್ತಾನೆ, ಇಪ್ಪತ್ತಾರು ವರ್ಷದ ಹುಡುಗ. ಅವರಿಗೆ Prathap ಅವರು ಅವರನ್ನ ಸೆಲೆಕ್ಟ್ ಮಾಡಿ ಅವರಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರನ್ನು ದಾನ ಮಾಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ನಂತರ ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಟ್ಟ ತಕ್ಷಣ ಆ ಹುಡುಗನಿಗೆ ಫುಲ್ ಸರ್ಪ್ರೈಸ್ ಆಗುತ್ತೆ. ಮನೆಗೂ ಕೂಡ ಹುಡುಗ ಕರ್ಕೊಂಡು ಹೋಗ್ತಾನೆ, ದೇವರಿಗೆ ಪೂಜೆ ಮಾಡಿ ನಂತರ ಗಾಡಿಗೂ ಕೂಡ ಪೂಜೆ ಮಾಡಿ Prathap ಅವರು ಕೂಡ ಪೂಜೆ ಮಾಡ್ತಾರೆ. ನಂತರ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ Prathap ಅವರು. ನಂತರ Prathap ಅವರು ಫುಲ್ ಖುಷಿಯಾಗಿ ನೀವು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ನಮ್ಮ ಒಂದು ಕಣ್ಮುಂದೆ ಚೆನ್ನಾಗಿ ನೀವು ಇರಬೇಕೆನ್ನುವಂಥ ಬ್ಲೆಸ್ಸಿಂಗ್ಸ್ ಅನ್ನು ಕೂಡ ಕೊಡ್ತಾರೆ. Prathap ಅವ್ರಿಗೂ ಕೂಡ ಖುಷಿ ಇದೆ. ಜೊತೆಗೆ ಜನರಿಗೂ ಕೂಡ ಒಂದು ಪ್ರೂಫ್ ಅನ್ನು ಕೂಡ ತೋರಿಸ್ತಾರೆ. ಬಿಗ್ ಬಾಸ್ ನಲ್ಲಿ ನಾನು ಗೆದ್ದಿರುವಂತಹ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಇದು, ಈ ರೀತಿ ಒಂದು ಸಣ್ಣ ಪುಟ್ಟ ಸಹಾಯವನ್ನು ಮಾಡ್ತಾ ಇರ್ತೀನಿ, ನಿಮ್ಮ ಒಂದು ಸಪೋರ್ಟ್ ಇದೇ ರೀತಿ ಇರಲಿ ಅಂತ Prathap ಅವರು ಕೂಡ ತಿಳಿಸಿದ್ದಾರೆ.